ಅತಿ ನಿರೀಕ್ಷೆಯಿಂದ ತಿಳಿ ಭಾವನೆಗಳಿಗೆ ಒತ್ತಡ ಹೇರಿ ಮನಸ್ಸಿಗೆ ಘಾಸಿ ಮಾಡೋ ಬದಲು ವಾಸ್ತವದ ಸಹಜ ಸ್ಥಿತಿಗೆ ಹೊಂದಿಕೊಳ್ಳಬೇಕು. ಸುಧಾರಿಸಿಕೊಳ್ಳಲು ಸಮಯ ಬೇಕು, ಸರಾಗವಾಗಿ ಜೀವಿಸಲು ನೆನಪೆಲ್ಲ ಸುಟ್ಟು ಸುಮ್ಮನಿರಬೇಕು. ಏಕಾಂಗಿ ಮತ್ತೆ ಮೌನ ಸುಂದರ ಸ್ನೇಹಿತರು, ಇವರಿದ್ದ ಕಡೆ ನೆಮ್ಮದಿ ತಾನಾಗೇ ದೊರಕುವುದು. ಪ್ರತಿಯೊಬ್ಬರೊಳಗೂ ಒಂದು ಅದ್ಭುತ ಶಕ್ತಿ ಇದೆ, ಅದೇ ಆತ್ಮವಿಶ್ವಾಸ. ಅದನ್ನು ಅಡವಿಟ್ಟು ಅನ್ಯರಿಗೆ ಯಾವುದಕ್ಕೂ ಅಂಗಲಾಚಬಾರದು. ಅದು ವಸ್ತುವಾದರೂ ಸರಿ, ಪ್ರೀತಿಯಾದರೂ ಸರಿ. ನಗುವಿನ ಪರದೆ ಹಿಂದೆ ಇರಬಹುದು ನೋವುಗಳು, ಬರಬಹುದು ಇಂದಲ್ಲ ನಾಳೆ ಒಳ್ಳೆ ದಿನಗಳು. ಕಣ್ಣೀರು ನಗುವಿಗಿಂತ ಹೆಚ್ಚು ಶ್ರೇಷ್ಠ, ಏಕೆಂದರೆ ನಗುವನ್ನು ಯಾರಿಗಾದರೂ ಬೀರಬಹುದು, ಆದರೆ ಕಣ್ಣೀರು ನಾವು ಪ್ರೀತಿಸುವ ವ್ಯಕ್ತಿಗೆ ಮಾತ್ರ ಮಿಡಿಯುವುದು. ನಮ್ಮವರೇ ನಮ್ಮನ್ನು ತಪ್ಪಾಗಿ ತಿಳಿದುಕೊಂಡಾಗ ಒಬ್ಬಂಟಿಯಾಗಿರುವುದೇ ಒಳ್ಳೆಯದು, ಏಕೆಂದರೆ ನಮ್ಮ ಮಾತು, ನಮ್ಮ ಕಾಳಜಿ ಕೊನೆಗೆ ಅವರಿಗೆ ನಾಟಕ ಎನಿಸಿಬಿಡುತ್ತದೆ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.